ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಭಾಗ್ಯ ಕೈಲಿ ಕ್ಲಾಸ್ ತಗೋತಿದ್ದಾರೆ ತಾಂಡವ್. ತಾಂಡವ್ ಕತೆ ಏನಾಗೋಯ್ತು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಭಾಗ್ಯ ಮೇಲೆ ದುಡ್ಡು ಇಸು ಬರದಲ್ಲಿ ತಾಂಡವ್ ತಾನು ಮಾಡಿದ ತಪ್ಪನ್ನ ತಾನೇ ಕೈಯಾರೆ ಕೊಟ್ಬಿಡ್ತಾರೆ ಅಂತ ಹೇಳ್ಬೋದು. ಹಾಲ್ ಟಿಕೆಟ್ ಕೆಳಗಡೆ ಬೀಳ್ತಿದ್ದಾಗೆ ತನ್ವಿ ಅದನ್ನ ಗುಡ್ಸಿ, ಅಮ್ಮ ನೀನು ಹಾಲ್ ಟಿಕೆಟ್ ಅಂತದಾಗೆ ಭಾಗ್ಯ ಅದನ್ನ ತಗೊಂಡಿದ್ದ ಈ ಕಡೆ ನೋಡಿ ಶಾಕ್ ಆಗ್ತಿದ್ದಾಳೆ. ಈ ಹಾಲ್ ಟಿಕೆಟ್ ಕಳವಾಗಿತ್ತು ಅನ್ಕೊಂಡಿದ್ದೆ, ಹಾಗಿದ್ರೆ ಈ ಹಾಲ್ ಟಿಕೆಟ್ ಕದ್ದಿದ್ದ. ಅವತ್ತು ನಾನು ಎಷ್ಟೆಲ್ಲ ಕಷ್ಟಪಟ್ಟಿದ್ದೆ ಹಾಲ್ ಟಿಕೆಟ್ನ ಪಡ್ಕೊಳ್ಳೋದಕ್ಕೆ ಒದ್ದಾಡ್ತಿದ್ದೆ. ನಾನು ಎಕ್ಸಾಮ್ ಬರೀಬಾರ್ದು ಅಂತ ಈ ಮಟ್ಟಕ್ಕೆ ಹಿಡಿದು ಹಾಲ್ ಟಿಕೆಟ್ ಕದ್ರ, ಹಾಗಿದ್ರೆ ಹಾಲ್ ಟಿಕೆಟ್ ಹೇಗೆ ಬಂತು ನಿಮಗೆ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇದ್ರು. ತಾಂಡವ್ ಮೌನವಾಗಿದ್ದಾರೆ. ಈ ಕಡೆ ಇನ್ನೇನಮ್ಮ, ನೀನು ಎಕ್ಸಾಮ್ ಬರೀಬಾರ್ದು ಅಂತ ಅನ್ಕೋತಿದ್ರಲ್ವಾ, ಅದಕ್ಕೋಸ್ಕರ ಹಾಲ್ ಟಿಕೆಟ್ನ ಕದ್ದಿರ್ತಾರೆ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ ಏನು ಪಪ್ಪಂಗೆ ಕಳ್ಳ ಅಂತ ಹೇಳ್ತಿದ್ಯಾ ಅಂತ ತನ್ವಿ ಮೇಲೆ ರೇಗ್ತಿದ್ರೆ ಈ ಕಡೆ ಪೂಜಾ ಕೂಡ ಇನ್ನೇನು ಗೊತ್ತಾಗತ್ತೆ, ಇದನ್ನಷ್ಟೇ ಅಲ್ವಾ ಇಂಥ ಚೀಪ್ ಗಿಮಿಕ್ಸ್ನೇ ಮಾಡೋಕ್ ಬರೋದು ಅವ್ರಿಗೆ. ನೀನು ಎಕ್ಸಾಮ್ ಬರೀಬಾರ್ದು ಅಂತ ಈ ರೀತಿ ಮಾಡಿದ್ದಾರೆ, ಪಾಪ ಅವ್ರಿಗೇನು ಗೊತ್ತು ಹೊಸ ಹಾಲ್ ಟಿಕೆಟ್ ಕೂಡ ಸಿಗತ್ತೆ ಅಂತ ಅಂತ ಅವಳು ಕೂಡ ಹೇಳ್ತಾಳೆ. ನಂತರ ಈ ಕಡೆ ನೋಡು ತಾಂಡವ್, ಮಗಳು ನಿನ್ನ ಕಳ್ಳ ಅಂತದಾಳೆ ಅಲ್ಲ, ನೀನ್ ಮಾಡಿದ್ದು ನಿಜನ ಅದನ್ನ ಹೇಳು, ಹೇಗ್ ಬಂತು ನಿನ್ನ ಹತ್ರ ಅಂದಾಗ ಹೌದು ಕದ್ದೆ, ಏನಿವಾಗ ನನ್ಗೆ ಅವಳು ಎಕ್ಸಾಮ್ ಬರೆಯೋದು ಇಷ್ಟ ಇರಲಿಲ್ಲ ಅದಕ್ಕೋಸ್ಕರ ಕದ್ದೆ, ಏನ್ ತಪ್ಪು ಅಂತ ಜಬರ್ದಸ್ತಾಗಿ ಮಾತಾಡ್ತಿದ್ರೆ ಏನಿದು ತಾಂಡವ್, ಓದನ್ ವಿಷಯದಲ್ಲಿ ಇಷ್ಟೊಂದು ಹೊಟ್ಟೆ ಕಿಚ್ಚ, ಇಂಥ ಕೆಲಸ ಮಾಡ್ತಾರ ಅಂತ ಕೇಳ್ತಿದ್ದಾರೆ ಅಪ್ಪ. ಈ ಕಡೆ ಇಷ್ಟು ಹಾಳಾಗ್ಬಿಟ್ಟೆ ಆ ಮಗ್ನೆ, ಯಾಕಿಂತ ನೀಚ್ ಬುದ್ಧಿ ಬಂತು, ಯಾಕೆ ಈ ರೀತಿ ಆಡ್ತಿದ್ಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ, ಹೊಡಿತಿದ್ದಾರೆ ತಾಂಡವ್ಗೆ. ಹಾಗೆ ಹೊಡಿತಿದ್ದಾಗೆ ಹೊಡಿಬೇಡಮ್ಮ, ಹತ್ತು ವರ್ಷದ ಮಗ ಅಲ್ಲ ನಾನು, ನನ್ನ ಮೇಲೆ ಕೈ ಮಾಡೋಕೆ ಆಮೇಲೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಬೊಟ್ಟು ಮಾಡು ತೋರಿಸ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಮಕ್ಳು ಮುಂದೆ ಮಾತಾಡೋದು ಬೇಡ ಅಂತ ಅನ್ಕೊಂಡು ಮಕ್ಕಳನ್ನ ಮುಂದೆ ಮಾತಾಡೋದು ಬೇಡ ಅಂತ ಹೇಳಿ ತಾಂಡವ್ನ ಬನ್ನಿ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂದಾಗ ಹೋಗೆ ನಾನು ಯಾಕೆ ಬರ್ಲಿ ನಿನ್ನ ಹತ್ರ ಅಂತ ಹೇಳಿದ್ರೆ ಬರಬೇಕು ಅಂದರೆ ಬರಬೇಕು ಅಂತ ಎಳ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆಗ ಸುನಂದ್ ಅವರು ಹೋಗ್ತಿದ್ರೆ ಬೇಡ ಸುನಂದ್ ಅವರೇ ನೀವಿರೇ, ಇಷ್ಟು ದಿನ ನಾನೇ ತಡೀತಿದ್ದೆ ಬೇಡ ಮಾತಾಡೋದು ಅಂತ, ಆದರೆ ಇವಾಗ ನಾನೇ ಸುಮ್ಮನಿದ್ದೀನಿ ಮಾತಾಡಲಿ ಅಂತ, ಮಾತಾಡಲಿ ಬಿಡಿ ಅವಳು ಅಂತ ಹೇಳ್ತಾರೆ. ನಂತರ ಈ ಕಡೆ ಏನೇ ಕರ್ಕೊಂಬಂದೆ, ಏನು ಅನ್ಕೊಂಡಿದ್ಯಾ ಬಿಡು ನನ್ನ ಕೈನ ಅಂತ ಹೇಳ್ತಿದ್ರೆ ಈ ಕಡೆ ದಿಟ್ಟಿಸಿ ನೋಡ್ತಿದ್ದಾಳೆ ಕೆಂಗಣ್ಣಿಂದ ಕೆಕ್ಕರಿಸ್ಕೊಂಡು ಈ ಕಡೆ ಭಾಗ್ಯ, ಏನು ಹಾಲ್ ಟಿಕೆಟ್ ಕದ್ದು ಇಂಥ ನೀಚ್ ಕೆಲಸ ಮಾಡ್ತಿರಲ್ಲ, ನನ್ಗೆ ಯಾವತ್ತೂ ಗೊತ್ತಿತ್ತು. ಖಾಲಿ ಒಂದು ಗ್ಲಾಸ್ ತಗೊಂಡು ಗೋಡೆಗೆ ಹೊಡೆದು ಆ ಒಂದು ಬಿದ್ದಿರೋ ಕಸದ ಬುಟ್ಟಿಲಿ ಬಿದ್ದಿರೋ ಫ್ಲವರ್ಸ್ನ ತಂದು ಕಂಗ್ರ್ಯಾಚುಲೇಷನ್ ಅಂತ ಹೇಳಿ ಆಲ್ the best ಹೇಳ್ದಾಗ್ಲೇ ಗೊತ್ತಾಯ್ತು ನಿಮಗೆ ನಾನು ಓದೋದು ಇಷ್ಟ ಇಲ್ಲ ಅಂತ. ಆದರೆ ಮಕ್ಕಳು ಮುಂದೆ ನೀವು ಚೀಪ್ ಆಗ್ತಾ ಇದ್ದೀರಾ, ದಯವಿಟ್ಟು ಆ ರೀತಿ ಆಡಬೇಡಿ, ಮರ್ಯಾದೆನ ಉಳಿಸ್ಕೊಳ್ಳಿ, ನಿಮ್ಮ ಸ್ವಾಭಿಮಾನ ನಿಮ್ಮ ಮರ್ಯಾದೆನ ನಿಮ್ಮ ಮಕ್ಕಳು ಮುಂದೆ ಉಳಿಸ್ಕೊಳ್ಳಿ. ಆಲ್ರೆಡಿ ನೀವು ಮಕ್ಕಳ ದೃಷ್ಟಿಲಿ ಎಲ್ಲಿ ಹೋಗಿದ್ದೀರಾ ಅಂತ ಗೊತ್ತಲ್ವಾ, ಈಗಲೂ ಕಳ್ಳ ಸುಳ್ಳ ಅಂತ ಅನ್ನಿಸ್ಕೋತಿದ್ರಲ್ಲ, ಯಾವ ಪುರುಷಾರ್ಥಕ್ರಿ, ಏನು ಸಿಗತ್ತೆ ನಿಮಗೆ ಇದರಿಂದ? ನೀವು ಏನೇ ಮಾಡಿದ್ರು ನಾನು ಎಕ್ಸಾಮ್ ತಪ್ಸೋಕ್ಕಾಗಲ್ಲ, ಎಕ್ಸಾಮ್ ಬರ್ದೇ ಬರೀತೀನಿ, ಟೆಂತ್ ಸ್ಟ್ಯಾಂಡರ್ಡ್ ಪಾಸ್ ಆಗೇ ಆಗ್ತೀನಿ, ನನ್ನ ಗಂಡನ ಮರ್ಯಾದೆ ಕಳಿಯೋದು ನಂಗೆ ಇಷ್ಟ ಇಲ್ಲ ಅಂತಲೇ ಇಲ್ಲಿ ಕರ್ಕೊಂಡು ಬಂದಿದ್ದು ಅಂತಾಗ ಓ ಮರ್ಯಾದೆ ಹೋ ಅಂದಾಗ ಹೌದು, ನಿಮಗೆ ಹೆಂಡತಿ ಅನ್ನೋ ಪ್ರೀತಿ ಇಲ್ಲದೆ ಇರ್ಬೋದು, ಆದರೆ ನನಗೆ ಗಂಡ ಅನ್ನೋ ಪ್ರೀತಿ ಇದೆ. ಮ ಅಪ್ಪನಾಗಿ ನನ್ನ ಗಂಡ ಮಕ್ಕಳು ಮುಂದೆ ಸೋಲ್ಬಾರ್ದು ಅನ್ನೋದಿದೆ ಅನ್ನೋ ಒಂದೇ ಕಾರಣಕ್ಕೆ ಇಲ್ಲ ಕರ್ಕೊಂಡು ಬಂದಿದ್ದೀನಿ. ದಯವಿಟ್ಟು ಇನ್ನು ಮುಂದೆ ನಾನು ತಿದ್ಕೊಳ್ಳಿ. ಮಕ್ಕಳು ಇದನ್ನೆಲ್ಲ ನೋಡಿದ್ರೆ ಪಪ್ಪನೇ ಮಾಡ್ತಾರೆ, ನಾವು ಮಾಡೋದ್ರಲ್ಲಿ ಏನು ತಪ್ಪು ಅಂತ ಅನ್ಕೋತಾರೆ. ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ. ನನ್ನ ಮಕ್ಕಳು ಈ ರೀತಿ ತಪ್ಪಾಗಿ ಬೆಳೆಯೋದು, ಈ ರೀತಿ ಕೆಟ್ಟತನದನ್ನು ನೋಡಿ ಬೆಳೆಯೋದು ನನಗಿಷ್ಟ ಇಲ್ಲ. ನನ್ನ ಮಕ್ಕಳು ಏನಾದರೂ ಕೆಟ್ಟದನ್ನು ಕಲಿತ್ರೆ ನಾನಂತೂ ಸುಮ್ಮನೆ ಬಿಡೋದಿಲ್ಲ. ಇಷ್ಟು ದಿನ ನೀವು ನೋಡಿದ ಭಾಗ್ಯನೇ ಬೇರೆ, ಮುಂದೆ ನೋಡೋ ಭಾಗ್ಯನೇ ಬೇರೆ. ಇಷ್ಟು ದಿನ ನೀವು ಹೆಂಡ್ತಿನ ಕಟ್ಟಾಕ್ದಾಗ ಇನ್ನು ಅಮ್ಮನ್ನ ಕಟ್ಟಾಕೋಕ್ ಸಾಧ್ಯ ಇಲ್ಲ, ಅವಳು ನಿಮ್ಮ ಅಂಕಿಗೂ ಕೂಡ ಸಿಗೋದಿಲ್ಲ. ಇಷ್ಟು ದಿನ ನಿಮ್ಮ ಎಮ್ಮೆ ಭಾಗ್ಯ ಯಾವತ್ತೋ ಸತ್ತೋದ್ಲು. ಈಗ ಏನೇ ಇರೋದು ಗುಂಡಣ್ಣ ಬಂಗಾರಿಯ ಪ್ರೀತಿಯ ಅಮ್ಮ, ಅತ್ತೆ ಮಾವನ ಮುದ್ದಿನ ಸೊಸೆ ಭಾಗ್ಯ. ಅವಳನ್ನ ನಿಮ್ಮಿಂದ ತಡೆಯೋಕ್ಕಾಗತ್ತೆ ಅನ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಅವಳನ್ನ ನಿಮ್ಮಿಂದ ತಡೆಯೋಕ್ ಆಗೋದೇ ಇಲ್ಲ ಅಂತ ಹೇಳಿ ಈ ಕಡೆ ಹಾಲ್ ಟಿಕೆಟ್ನ ಕೊಟ್ಟು ಅಲ್ಲಿಂದ ಜಬರ್ದಸ್ತಾಗಿ ಎಕ್ಸಿಟ್ ಆಗ್ತಿದ್ದಾಳೆ ಭಾಗ್ಯ. ಈ ಕಡೆ ತಾಂಡವಂತೂ ಹಾಲ್ ಟಿಕೆಟ್ನ ಇಟ್ಕೊಂಡು ಹುಚ್ಚಿನ ಥರ ಆಡ್ತಿದ್ದಾನೆ. ಹೀಗಾಗದ ಸ್ಥಿತಿ ಅಂದ್ರೆ ಎಲ್ಲಿ ನಿಂತ್ರು ಭಾಗ್ಯ, ಎಲ್ಲಿ ಕೂತ್ರು ಭಾಗ್ಯ. ಜೊತೆಗೆ ಇನ್ ಮುಂದೆ ನಿಮ್ಮಂದೇನೂ ಕೂಡ ನಡೆಯಲ್ಲ ಅನ್ನೋ ಮಾತುಗಳು ಕನ್ನಡಿ ಮುಂದೆ ನಿಂತಿದ್ರೆ ತನ್ನ ಮುಖದ ಜೊತೆಗೆ ಭಾಗ್ಯ ಮುಖ ಕೂಡ ಕಾಣಿಸ್ತಿದೆ. ಭಾಗ್ಯ ಕೇಕೆ ಆಗ್ತೆ ನಗ್ತಿದ್ದಾರೆ. ಇನ್ ಮುಂದೆ ನಿಮ್ದೇನು ನಡೆಯಲ್ಲ, ಇನ್ನೇನೇ ಇದ್ರು ನಂದಷ್ಟೇ ನಡೆಯೋದು, ಚಿಟ್ಕೆ ಹೊಡೆದು ಇನ್ನೇನೇ ಇದ್ರು ನೀವು ನನ್ನ ಮಾತು ಕೇಳಬೇಕು, ನಿಮ್ಮ ಮಾತು ಕೇಳೋಕ್ ಯಾರು ಇಲ್ಲ ಅಂತ ಕೇಕೆ ಹಾಕೊಂಡು ನಗ್ತಾ ಇರೋ ರೀತಿ ಭಾಗ್ಯ ತಾಂಡವ್ಗೆ ಕನ್ನಡಿ ಮುಂದೆ ಕಾಣಿಸ್ತಾ ಇದ್ರೆ ತಾಂಡವ್ಗೆ ಹುಚ್ಚಿಡ್ತದೆ. ಈ ಕಡೆ ಯಾವಾಗ್ಲೂ ನಾನು ಗಂಡಸು, ನಂದೇ ದರ್ಬಾರ್ ಇರ್ಬೇಕು, ನನ್ನ ಮಾತೇ ನಡಿಬೇಕು ಅನ್ಕೊ ಅಂತ ಅನ್ಕೊಂಡಿದ್ದ ತಾಂಡವ್ ಮುಂದೆ ಭಾಗ್ಯ ಆಡಿದ ಆ ಮಾತುಗಳು ಈಗ ಭ್ರಮೆಲಿ ಬರ್ತದೆ. ಇದನ್ನ ನೋಡಿದ್ದೆ ಭಾಗ್ಯನೇ ಚಚ್ಚಾಗ್ತಿದ್ದೀನಿ ಅಂತ ಕನ್ನಡಿಲಿ ಕಾಣಿಸ್ತಿರುವ ಭಾಗ್ಯಗೆ ಗ್ಲಾಸನ್ನ ಹಿಡ್ ಹೊಡೆದು ಈ ಕಡೆ ಮಿರರ್ನೇ ಪುಡಿ ಪುಡಿ ಮಾಡ್ತಿದ್ದಾರೆ ತಾಂಡವ್. ಒಟ್ಟಾರೆಯಾಗಿ ತಾಂಡವ್ ಹುಚ್ಚಾದ್ರು ಅಂತಾನೆ ಹೇಳ್ಬಹುದು. ಯಾವತ್ತೂ ಕೂಡ ಮತ್ತೊಬ್ರಿಗೆ ಕೆಟ್ಟದ್ ಬಯಸಿದ್ರೆ ಖಂಡಿತ ಮೊದಲು ಆ ಕೆಟ್ಟದ್ದು ನಮಗಾಗುತ್ತೆ ಅನ್ನೋದು ಮುಟ್ ನೋಡ್ಕೊಳ್ಳೋ ಹಾಗೆ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ ಅನ್ನೋದಕ್ಕೆ ತಾಂಡವರೇ ಸಾಕ್ಷಿ ಅಂತ ಹೇಳ್ಬಹುದು. ಈ ಕಡೆ ನಿದ್ರೆ ಮಾಡಲ್ಲ, ಫುಲ್ ರಾತ್ರಿ ಪೂರಾ ಬರೀ ಭಾಗ ಭಾಗ್ಯ ಭಾಗ್ಯ. ಈ ಕಡೆ ನಿಮ್ ಎಂದೂ ಕೂಡ ನಿಮಗೆ ನಿದ್ರೆ ಕೂಡ ಮಾಡೋಕ್ ಬಿಡೋದಿಲ್ಲ. ನಾನು ಹೇಳ್ದಾಗ ನೀವು ಕೇಳಬೇಕಷ್ಟೇ, ನಿಮಗೆ ಬೇರೆ ಆಪ್ಷನ್ನೇ ಇಲ್ಲ. ಇನ್ನೇನೇ ಇದ್ರೂ ನನ್ನ ಟೈಮ್ ಶುರು ಆಗ್ತದೆ ಅಂತ ಹೇಳಿದಷ್ಟು ತಾಂಡವ್ ಸಿಟ್ಟು ನೆಟ್ಟಿಗೆ ಇರ್ತದೆ. ಗ್ಲಾಸ್ ಹೊಡೆದಾಕಿದ್ದೆ ತಡ ಆ ಒಂದು ಸೌಂಡ್ಗೆ ಇಡೀ ಮನೆ ಅಲ್ಲಿಗೆ ಬರುತ್ತೆ. ಏನಾಯ್ತು, ಗ್ಲಾಸ್ ಯಾಕೆ ಹೊಡೆದಾಕ್ತೆ ಕನ್ನಡಿನ ಅಂತ ಅಮ್ಮ ಕೇಳ್ತಿದ್ರೆ, ಯಾರು ನೀವೆಲ್ಲ ಕೇಳಕ್ಕೆ, ಸುಮ್ಮನೆ ಹೋಗ್ತಾ ಇರಿ, ಪಕ್ಕದ ಮನೆಯವರೆಲ್ಲ ಬಂದ್ಬಿಡ್ತಾರೆ ಬೆಳ್ ಬೆಳಗ್ಗೆನೆ ದನದ ಥರ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ ತಾಂಡವ್. ಈ ಕಡೆ ಏನಾಯ್ತು ಅಂದಕ್ಕೆ ನೀನ್ ಯಾರೇ ಮಾತಾಡಕ್ಕೆ, ಸುಮ್ಮನೆ ಹೋಗ್ತಾ ಇರು ಇಲ್ಲಿಂದ ಅಂತ ಹೇಳ್ತಾರೆ. ನನ್ನ ಮನೆ ನನ್ನ ಇಷ್ಟ, ಏನ್ ಬೇಕಿದ್ರು ಹೊಡೆದಾಕ್ತೀನಿ, ಇಡೀ ಮನೆನೇ ಹೊಡೆದಾಕ್ತೀನಿ ನನ್ನ ಪಾಲಿಂದನ ಅಂತ ಅಹಂಕಾರದಲ್ಲಿ ಮಾತಾಡ್ತಾ ಇದ್ರೆ ಈ ಕಡೆ ಸುನಂದ್ ಅವರು ಕೈ ಕಾಲ್ಗೆ ಏನಾದ್ರು ಚುಚ್ಚಿ ಮತ್ತೊಂದು ಅವಾಂತರ ಆಗತ್ತೆ ಭಾಗ್ಯ, ಮೊದಲು ಇದನ್ನ ಕ್ಲೀನ್ ಮಾಡ್ಬಿಡು ನೀನೇ ಅಂತ ಸುನಂದ್ ಅವ್ರು ಹೇಳಿದ್ರೆ ಸರಿ ಅಂತ ಹೋದ್ರೆ ಬೇಡ ಭಾಗ್ಯ, ಅವ್ನು ಹೊಡೆದಾಕಿದ್ದಾನೆ ಅಂದ್ಮೇಲೆ ಅವನೇ ಕ್ಲೀನ್ ಮಾಡ್ಲಿ, ಚುಚ್ಚಿದ್ರೆ ಅವನಿಗೆ ಚುಚ್ಲಿ, ಅವನ ಅಹಂಕಾರ ಕುಂದ್ಲಿ.
ಹಾಗಾದ್ರೂ ಅವನ ಅಹಂಕಾರ ಕಡಿಮೆ ಆಗಲಿ, ನಡೀರಿ ಹೋಗೋಣ ಅಂತ ಹೇಳಿ ಹೋಗ್ತಿದ್ರೆ, ಎಷ್ಟು ದಿನ ನಿಮ್ಮ ಸೊಸೆ ನೋಡ್ಕೋತಾಳೆ ಅಂತ ನಾನು ನೋಡ್ತೀನಿ, ನನ್ನ ಹತ್ರ ಬರಲೇಬೇಕು, ಬರೋ ಹಾಗೆ ಮಾಡೇ ಮಾಡ್ತೀನಿ. ಏ ಭಾಗ್ಯ, ನಿನಗೆ ಬುದ್ಧಿ ಕಲಿಸ್ದೆ ನಾನಂತೂ ಸುಮ್ಮನೆ ಇರೋದಿಲ್ಲ, ನೋಡು ಏನು ಮಾಡ್ತೀನಿ ನಿನಗೆ ಅಂತ ಹೇಳಿ ಒಂದು ದೊಡ್ಡ ಪ್ಲಾನ್ನೇ ಮಾಡೋಕೆ ಮುಂದಾಗ್ತಿದ್ದಾರೆ. ಏನಪ್ಪ ಅದು ತಾಂಡವ್ ಮಾಡ್ತಿರೋ ಮಹಾ ಸ್ಕೆಚ್ಚು ಏನಿದು? ಶ್ರೇಷ್ಠನ ಯೂಸ್ ಮಾಡಿಕೊಂಡು ಮದುವೆ ಆಗೋ ಕಡೆ ಹೋಗ್ತಾರ ಅಥವಾ ಡಿವೋರ್ಸ್ ಕಡೆನ? ಏನು ಪ್ಲಾನ್ ಮಾಡ್ತಿದ್ದಾರೆ? ಅಥವಾ ಮನೆಗೆ ಕರ್ಕೊಂಡು ಬರೋಕೆ ಸಿದ್ಧವಾಗ್ತಿದ್ದಾರೆ ಶ್ರೇಷ್ಠನ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್.